ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತೊಂದು ಚಿಕ್ಕ ವಿಡಿಯೋ ಬಂದು ದೇವ್ರಿಗೆ, ಹೆಣ್ಣು ದೇವ್ರುಗಳಿಗೆ ಮಡ್ಲಕ್ಕಿ ಕೊಡೋಕ್ಕೆ ಏನೇನು ಬೇಕು ಅಂತ ನೋಡಿ. ಇಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿ ಇಡಬೇಕು. 5 ಗ್ಲಾಸ್ ಅಥವಾ 5 ಇಡಿ ಅಕ್ಕಿ, ಅರ್ಶಿನ ಕುಂಕುಮ, ಬಳೆ, ಒಂದು ಸೀರೆ ದೇವ್ರಿಗೆ ಗ್ರೀನ್ ಅಥವಾ ರೆಡ್ಡು, ಒಂದು ಚಿಪ್ ಬಾಳೆಹಣ್ಣು, ಒಂದು ಹೂವಿನ ಹಾರ, ನಂತರ ತೆಂಗಿನಕಾಯಿ, ಒಂದು ಕೊಬ್ಬರಿ ಚಿಪ್ಪೊಂದು, ಅದರಲ್ಲಿ ಸ್ವಲ್ಪ ಒಣ ದ್ರಾಕ್ಷಿ, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಬೇಕು. ಸೊ ನಂತರ ದೇವರಿಗೆ ಇವೆಲ್ಲ ಕೊಡಬೇಕಾದ್ರೆ ಕೊಟ್ಬಿಟ್ಟು ನಾವು ನಂತರ ಬಾಳೆಹಣ್ಣು, ಒಂದು ಹೂವಿನ ಹಾರ, ಒಂದು ತೆಂಗಿನಕಾಯಿ, ಅದಾದಮೇಲೆ ವೀಳ್ಯದೆಲೆ, ಅಡಿಕೆ. ಸೊ ನಂತರ ಅಮ್ಮನವರಿಗೆ ಒಂದು ಸೀರೆ, ಮೆರೂನ್ ಕಲರ್ ಇರ್ಬೋದು ಅಥವಾ ಗ್ರೀನ್ ಕೊಟ್ಟರೆ, ಹಸಿರು ಅಥವಾ ರೆಡ್ ಕಲರ್ ಕೊಟ್ಟರೆ ತುಂಬಾ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಕೊಡಬಾರ್ದು. ಸೊ ನೋಡಿ, ಮೂವಿ ಹೋಗಿದ್ವಿ ನಾವು ತೆಲುಗು ಮೂವಿಗೆ. ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿ ಹೀರೋ ಅಂತಲೇ ಹೇಳಬೇಕು. ನಮ್ಮ ಅತ್ತೆ ಮನೆ ಕಡೆ ಇರ್ಬೋದು, ನಮ್ಮ ತಾಯಿ ಮನೆ ಕಡೆ ಇರ್ಬೋದು, ಎರಡು ಫ್ಯಾಮ್ಲಿ ಕಡೆಗೂ ತುಂಬಾ ಇಷ್ಟ. ಚೆನ್ನಾಗಿದೆ, ಒಂದು ಟೈಮ್ ಹೋಗಿ ಬನ್ನಿ. ನಂತರ ನೋಡಿ ಇವಾಗ ಸೊ ನಾವು ಶಾಪಿಂಗ್ಗೆ ಅಂತ ಹೋಗಿದ್ವಿ. ಅಲ್ಲಿ ಟೈಲ್ಸ್ ಅಂಗಡಿ ಒಂದಾಗಿದೆ ಮನೆ ಹತ್ರ. ತುಂಬ ಚೆನ್ನಾಗಿತ್ತು ನೋಡಿ, ನೋಡ್ತಾ ಇದ್ದರೆ ಅಂತೂ ಸಖತ್ತಾಗಿತ್ತು ಮಾತ್ರ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇವಾಗ ವಿಟ್ರಿಫೈ ಟೈಲ್ಸು ತುಂಬಾ ತುಂಬ ಬಂದಿದೆ. ಕಲರ್ಸು, ವೆರೈಟೀಸ್ ತುಂಬ 1000 ಡಿಸೈನ್ಸ್ ಬಂದಿದೆ ಇದರಲ್ಲಿ. ನಿಮ್ಗೆ ಯಾವ ಕಲರ್ ಬೇಕು, ವರ್ಮೋರ ಅಂತೆ, ಕಜಾರಿ ಅಂತೆ, ಮೊನಾಲಿಸಾ ಅಂತೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಮಗೆ ಯಾವ್ದು ಬೇಕು ಆ ಥರ. ಇವಾಗೆಲ್ಲ ತುಂಬಾ ಮನೆ ಕಟ್ಟೋರು ಆ ಥರದನ್ನೇ ಹಾಕೋದು. ಸೊ ನಂತರ ನಾನು ಹಿಂಗೆ ಪೂಜೆ ಬಗ್ಗೆ ಹೇಳ್ತಿದ್ದೆ ಅಲ್ವಾ. ಸೊ ದೇವ್ರಿಗೆ ನಾವು ಒಂದು 2-3 ರೆಸಿಪಿ ಮಾಡಿದ್ದೀನಿ, ನಾಳೆ ಆದರೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಇಯರಿಂಗ್ಸು ಮಾಡ್ತಾಳೆ. ಫಿಲ್ಲಿಂಗ್ ಪೇಪರ್ ಅಂತ ಬರುತ್ತೆ, ಆ ಪೇಪರಲ್ಲಿ ಕೂಡ ಇಯರಿಂಗ್ಸ್ ಎಲ್ಲ ಮಾಡಿ ಅದಕ್ಕೊಂಥರ ಗೋಲ್ಡ್ ಬಾರ್ಡ್ರೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ಈ ಥರ ನಮ್ಮಮ್ಮ ಕೂಡ ಇದೇ ಥರ ಮಾಡ್ತಾಳೆ. ನಮ್ಮಮ್ಮ ನಂತರ ನನ್ನ ಮಗಳು ಇಬ್ಬರು ಇದೇ ಥರ ಹ್ಯಾಂಡ್ ಕ್ರಾಫ್ಟು ಈ ಥರ ಅವೆಲ್ಲ ಮಾಡೋದು. ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬಟ್ ಕಲಿಬೇಕು. ನಮ್ಮಮ್ಮನೂ ಈ ಥರ ತುಂಬ ಚೆನ್ನಾಗಿ ಮಾಡ್ತಾರೆ. ತೋರಣ ಅಥವಾ ಬ್ಯಾಗ್ಸು ಅಥವಾ ಪರ್ಸು, ಅದ್ರ ಮೇಲೆ ಈ ಥರ ಫ್ಲವರ್ಸ್ ಎಲ್ಲ ಹಾಕೋದು, ಅಥವಾ ಪರ್ಲಿಂದ ಕೂಡ ಹ್ಯಾಂಡ್ ಕ್ರಾಫ್ಟ್ ಮಾಡ್ಬೋದು. ಹೇಗಿದೆ ನನ್ನ ಮಗಳು ಮಾಡಿದಂಥ ಹ್ಯಾಂಡ್ ಕ್ರಾಫ್ಟ್? ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ನಾನು 2 ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you so much watching my video. Thank you.